ಹಿಂಡ ಎತ್ತಿನ ಒಳಗ ಕೊಂಡು ತಂದು ಕೊಡ ಹಾಕಿದಾನ ಮ್ಯಾಲಕ. ಗುರುವಿನ ಶರಣದೊಳಗ ಇರಬೇಕು ಮೂಲಕ. ಮೊದಲ ಮಾಡತಮ್ಮ ಮನಸ್ಸಿನ ಗಾಲಕ. ಕಲಸಿ ಬಿಡ್ತಾನ ಸರಕ. ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊರಟವ ಕೊಂಡು ಹಾಕ. ನಾನೇ ಗಳಸಿನಂತ ಮನೆ ಮಾಡಿ ಕೊಂತವನಿಗೆ ಎಂದಿಗ ಸಿಗಲಿಲ್ಲ ಯಪ್ಪ ಸುಖ. ಗುರುವಿನ ಸೇವೆದೊಳಗ ಇರಬೇಕು ಮೂಲಕ. ಮೊದಲ ಮಾಡತಮ್ಮ ಮನಸ್ಸಿನ ಗಳಕ. ಕಲಸಿ ಬಿಡ್ತಾನ ಬೆಳಕ.
ಮಾಡಬೇಡ ಕಲಕ, ಹಸನ ಮಾಡು ಹೊಲಕ, ಕಡದೊಗೆಯೋ ಕಣಗಿಲಕ. ಮೊದಲ ಕಡದೊಗೆಯೋ ಕಣಗಿಲಕ. ಯಾವ ಹೊಲ ರೀ ಅದು?
ಯಾವ ಹೊಲ?
ಹೌದ.
ಹಲೋ, ಹಾ ಜರ ಗಪ್ಕೊಂಡ್ರಿ. ಹ್ಞೂ ನೋಡ್ರಿ, ಈಗ ಶರ ತಿಂದು ಬಂದೇವ್ ನಾವು ಜರ. ಹಾ ಬಹುತೇಕ ಒಳಗ್ ಪಾರ್ಟಿ ನಡ್ಸ್ಯಾದ ನೋಡಿದ್ರಲ್ಲ. ಈ ಹೇಳ್ತಾನ ಆಚ ಕಡೆ ಮಾತಾಡುವ ಹೇಳ್ದ, ತಂಗಿ ಮಾತಾಡುವ ಹೇಳ್ದಾಗ ಅವ ನಮ್ಮ ತಮ್ಮ ಮಾತಾಡುವ ಬಸ್ಸು.
ಹಾ ಸೀರೆ ಉಟ್ಕೋತಾರತ್ತ.
ಆ ನಮ್ಮ ತಂಗಿ ಅಂದ್ರು ಏನೋ ಏ ಬಾಳ ಏನೋ ಒಂದು ಒತ್ತು ಕೊಟ್ಟು ನಮ್ಮ ತಂಗಿ ಹೇಳಿದ್ಳು, ಬಾಳ ಕಾರ್ಯಕ್ರಮ ನಡೆದಾವ.
ಕಿಮ್ಮತ್. ಹೌದ.
ಏನೋ ಹಾಡು ಹೇಳ್ದಾಗ ಬಾರ್ಸಾಡು ಹೇಳ್ದಾಗ ಎದು ತದು ಆಗ್ಬೋದು, ಮತ್ತ ಏನೋ ದೈವ ಕ್ಷಮ ಮಾಡ್ಬೇಕಂದಾಗ ಅವ ನಮ್ಮ ಬಸವಂದ, ನೀವು ಹ್ಯಾಂಗ ಎದುವತ್ತದು ಆಗಿ ಹ್ಯಾಂಗ ನಿಮ್ಗೆ ತಪ್ಪಾಯ್ತಂದ್ರ ಹಂಗ 7,000 ರೂಪಾಯಿನೂ ಕಟ್ ಆಗ್ತದ ಅಂತಂದ ಒಂದು ಮಾತ.
ಹೌದ.
ಅನನ ತಂಗಿ ಅಂದಳು, 7,000 ರೂಪಾಯಿ ನಂದ್ರದ ಕಟ್ಟಾದ್ರೆ ನಿನ್ನೂ ಕಟ್ ಆತವಲ್ಲ ಒಂದು ಮಾತನ್ನ. ನೀವು ಜೀಪ್ ತಗೊಂಡು ಹೋಗರಿ, ನಾನು ಹುಸ್ನ್ಯಾಗ ಕಲ್ತು ಹಿಂದ ಬಸ್ಸಿ ತಗೊಂಡ್ ಬರ್ತೀವ. ನಾನು ನಮ್ಮ ತಂಗಿ ಒಂದು ಮಾತು ಹೇಳಿದಳು. ಅದಕ್ಕ ಏನ್ ಹೇಳಿದಳು ಅಂದ್ರ, ಆ ತಮ್ಮ ಕರ್ನಾಟಕ ರಾಜ್ಯದೊಳಗ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾನ, ಖರೆ ನೀವು ಗಂಡ ಮಕ್ಕಳು ಅದೀರಿ, ನಿಮಗೆಲ್ಲ ಇದು ಹೈರಾಣಿ ಅಂದಾಗ ಅವ ಬಸ್ಸು ಹತ್ತಾನ.
ಏನ್? ಹೌದ.
ಏನ್ ಮಾಡ್ತು ಹುಸಿನ, ನನ್ನ ಹೆಂಡತಿ ಆಧಾರ್ ಕಾರ್ಡ್ ತಗೊಂಡು ಸೀರೆ ಉಟ್ಕೊಂಡು ಹೋಗ್ಲಿ ಅನ್ನೋತಾನ.
ಹೌದು, ಗಡಸರ್ ಕಿಮ್ಮತ್ ಕಳೆಯವ್ರು ಇಂಥವ್ರು.
ನಾ ತಿನ್ ತಮ್ಮ, ಸೀರೆ ಉಟ್ಕೊಂಡು ಹೋದ್ರ ಒಂದ್ ತೌಲಿ ಬಸ್ ಖರ್ಚು ಒಂದ್ 100 ರೂಪಾಯಿ ಉಳಿತದ. ಬಸ್ ಸ್ಟ್ಯಾಂಡ್ದಾಗ ಸೀರೆ ನಿಂತ ಮಾಮ ಮಾಮ ಹಾಗ ಮಾಡಿದ್ರೆ ಲಕ್ಷ ಲಕ್ಷ ಕಲೆಕ್ಷನ್ ಆಗ್ತದಲ್ಲ.
ಹೌದ, ಒಬ್ರಿಗೆ ಮಾಮ ಅಂದ್ರೆ 10 ರೂಪಾಯಿ ಬರ್ತಾವ.
ಅವ ಬಸ್ಸು ಬಿಡು ಹಿಂದಿ ತಗೋತಾನ, ನಾವು ಸಿದ್ದು ಹೋತಾನ, ಏ ನಮ್ ಹೆಂಡತಿ ಆಧಾರ್ ಕಾರ್ಡ್ ತಗೊಂಡು ಹೋಗುದಿಲ್ಲ ನಡೀತದ ನಾವು ಹೆಂಗ? ಅವಾಗ ನೀವು ಆಧಾರ್ ಸೀರೆ ಉಟ್ಕೊಂಡ್ ಮಾಡಕ್ ಹ್ಯಾಂಗ ನಡಿಬೇಕಾಗ್ತದ?
ಹೌದ.
ಹಿಂಗ ಬುಧಮರಿಗೆ ಹಿಡಿತಾರ, ಬುಧಮರಿಗೆ ಹಿಡಿಸ್ಕೋಬ್ಯಾಡ್ರಿ ತಮ್ಮ. ರೊಕ್ಕ ಹೋಲಿಕರೆ 100 ರೂಪಾಯಿ ಟಿಕೆಟ್ ಅಲ್ಲ, 200 ರೂಪಾಯಿ ಟಿಕೆಟ್ ಹೋಲಿಕರೆ ಸೀರೆ ಉಟ್ಕೊಂಡು ನೀವು ಗಂಡಸರ್ ಕಿಮ್ಮತ್ ಕಳಿಬೇಡ್ರಿ ಅಂತ ನಂದೊಂದು ವಿನಂತಿ ಅದ ನಿಮಗೆ.
ಹೌದ.
ಯಾಕ್ರಿ? ಆ ತಮ್ಮ, ನಮ್ಮ ಭಾರತೀಯ ಸಂಸ್ಕೃತಿ ಅದ ಇದು. ಧೋತ್ರ, ನಿರಶ ಟಂಗಿ, ತಲೆ ಮ್ಯಾಲ ಟೆಪ್ಪಿಗೆ, ಇಲ್ಲಾಂದ್ರ ನಮ್ಮ ಹಿರಿಯರು ಹುಟ್ಟಾರ ನೋಡು ಪೇಟ, ಅದು ನಮ್ಮ ಭಾರತೀಯ ಸಂಸ್ಕೃತಿ ಅದ ತಮ್ಮ. ಅದನ್ನೆಲ್ಲ ಬಿಟ್ಟು ನೀವು ಶೀರಿ ಉಟ್ಕೋತೀನಿ ಅಲ್ಲಕತ್ತೀರಿ. ನನಗ ಅಂಜಿಕೆ ಹೊಂಟದಪ್ಪ ನಿಮ್ಮ ಸಂಗಟ ಏನ್ ಮಾಡ್ಬೇಕನ್ನೋದು.
ಹೌದ.
ಹಂಗಿಲ್ಲ ತಮ್ಮ, ವಿಚಾರ ಮಾಡ್ಬೇಕಾಗ್ತದ. ಇಲ್ಲೆಲ್ಲ ಅನುಭವಿಸ್ತಾರ ಊರದ ಇದು ಬಂಬಲವಾಡ ಕ್ಷೇತ್ರ. ಇದು ವಿಷಯ ಏನದ?
ಏನಾದ್ರಿಪ್ಪ?
ಮಾಡಬೇಡ ಕಲಕ, ಹಸನ ಮಾಡೋ ಹೊಲಕ್ಕ, ಕಡಬಗಿಯೋ ನಿನ್ನ ಕಣಗಿಲಕ್ಕ.
ಹೌದ.
ತಮ್ಮ, ಯಾವ ಹೊಲ ತಿಳ್ಕೊಂಡಿ?
ನಾವ್ ಊರ್ ಮುಂದಿನ ಕಬ್ಬಿನ ಹೊಲ ತಿಳ್ಕೊಂಡಿರಿಪ್ಪ.
ಏಯ್.
ಹಾ, ರೋಡ್ ಬಾಜು ಇದ್ದಿದ್ದು.